ಏನಂತಪ್ಪ ರುದ್ರ?
ಅಪ್ಪ, ಡಾಕ್ಟ್ರ್ ಎತ್ತ ಹೋಗೋರಂತೆ, ಬರ್ತಾರಂತೆ.
ಅಯ್ಯೋ, ಇನ್ನೂ ಎಷ್ಟೊತ್ತಾಗ್ತದೋ ಏನೋ, ಬೇರೆ ಡಾಕ್ಟ್ರು ನೋಡಲ್ಲಂತ?
ಏನೋ ಅದೆಲ್ಲ ತಿಳಿದಪ್ಪ, ಇದು ಹೊಸ ಆಸ್ಪತ್ರೆ ಅಲ್ಲ, ನಂಗೆ ಅದ್ರ ಬಗ್ಗೆ ಏನು ತಿಳಿದಪ್ಪ.
ನಾವು ಯಾವತ್ತೂ ಆಸ್ಪತ್ರೆಗೆ ಬಂದವರೇ ಇಲ್ಲಲ್ಲಪ್ಪ, ಇದೇ ಫಸ್ಟ್ ಬಂದಿರೋದು. ಪಂಡಿತ್ರೆ ನೋಡ್ತಾ ಇದ್ದಿದ್ದಲ್ಲ, ನನಗೂ ತಿಳಿದಪ್ಪ.
ಏನ್ರಪ್ಪ ನಿಂತ್ಕೊಂಬೇಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಡಾಕ್ಟ್ರ್ ಬರೋರ್ಗು.
ಮೇಡಮ್ನವರೇ,
ಹೇಳಿ
ಮೇಡಮ್ ಅವರೇ, ಡಾಕ್ಟ್ರು ಬರೋದು ಎಷ್ಟೊತ್ತಾಗ್ತದೆ?
ಹಾಂ ಬರ್ತಾರೆ ಬರ್ತಾರೆ, ರೌಂಡ್ಸ್ಗೆ ಹೋಗಿದ್ದಾರೆ, ಆ, ಬರ್ತಾರೆ. ಡಾಕ್ಟ್ರು ಬಂದಿದ ತಕ್ಷಣ ಕರಿತೀರಿ. ಏನು ಪ್ರಾಬ್ಲಮ್ಮು?
ಮಗು ಆಟ ಆಡ್ತಾ ಇರುವಾಗ ಬಿದ್ದೋಗ್ಬಿಟ್ಟವ್ನು ಮೇಡಮ್ ಅವರೇ, ಆವಾಗಿಂದ ಕಣ್ಣೇ ಬಿಡ್ತಾ ಇಲ್ಲ.
ಹೌದಾ, ಬರ್ತಾರೆ ಬರ್ತಾರೆ, ಡಾಕ್ಟ್ರು ಬರ್ತಾರೆ, ನೋಡ್ತಾರೆ.
ಸರೋಜಮ್ಮ, ಕಣ್ಣೇನ ಬಿಟ್ಟವನೇನಮ್ಮ?
ಇಲ್ಲ ಮವ, ಇಲ್ಲ, ಹಂಗೆ ಅವನೇ. ಬನ್ನಿ, ಯಾರು ಡಾಕ್ಟ್ರು ಬಂದಿದ್ದಾರೆ, ಬನ್ನಿ. ಏನಾಗಿದೆಯಮ್ಮ ಮಗುಗೆ?
ಸರ್, ಆಟ ಆಡ್ತಾ ಇರೋಗ ಬಿದ್ದೋಗ್ಬಿಟ್ಟವನು ಸರ್. ಆವಾಗಿಂದ ಏನೋ ಕಣ್ ತೆಗಿತಾ ಇಲ್ಲ.
ಓ, ಹೌದಾ, ಇಲ್ಲಿ ಮಲಗಿಸಿ, ಬೆಡ್ ಮೇಲೆ ಮಲಗಿಸಿ. ವಾ, ಏನು ಗಾಯನೂ ಆಗಿಲ್ವಲ್ಲಮ್ಮ?
ಇಲ್ಲ ಸಮಯ, ಗಾಯ ಏನೂ ಆಗಿಲ್ಲ.
ತಲೆ ಒಳಗೆ ಬ್ಲಡ್ ಏನೋ ಕ್ಲಾಟ್ ಆದಂಗಿದೆಯೇ?
ಹಂಗಂದ್ರೆ ಏನು ಸಮಯ?
ಹಾಗಾದ್ರೆ ರಕ್ತ ಗಡ್ಡೆ ಕಟ್ಟಿರೋದು.
ಓ, ರಕ್ತ ಗಡ್ಡೆ ಕಟ್ಟದಂತೀರಾ?
ಹೌದೌದು.
ಇವಾಗ ಏನು ಮಾಡೋದು ಸಮಯ?
ಸಣ್ಣದೊಂದು ಆಪ್ರೇಷನ್ ಮಾಡಬೇಕಾಗುತ್ತೆ, ಎರಡರಿಂದ ಮೂರು ಲಕ್ಷ ಖರ್ಚಾಗುತ್ತೆ. ನೋಡಿ, ನಿಮ್ಮ ಕೈಲಿ ಅಷ್ಟು ದುಡ್ಡು ಕಟ್ಟಕ್ಕಾಗೋಂಗಿದ್ರೆ ಇಲ್ಲಿರಿ, ಇಲ್ಲ ಅಂತಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಫೆಸಿಲಿಟಿ ಇದೆ. ಆ, ಎಲ್ಲ ಸೇರಿ ಒಂದು ಮೂರುವರೆ ಲಕ್ಷ ಖರ್ಚು ಬರುತ್ತೆ, ಮೆಡಿಷನ್ನು ಅದು ಇದೆಲ್ಲ ಸೇರಿ. ನೋಡಿ, ಎಲ್ಲರೂ ಕೂತ್ಕೊಂಡು ಮಾತಾಡಿ, ಅಷ್ಟು ದುಡ್ಡು ನಿಮ್ಮ ಕೈಲಿ ಆಗೋಂಗಿದ್ರೆ ಆಪ್ರೇಷನ್ಗೆ ರೆಡಿ ಮಾಡ್ತೀವಿ, ಇಲ್ಲ ಅಂತಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ.
ಇಲ್ಲ ಸ್ವಾಮಿ, ಹ್ಞೂ ಆದರೂ ಪರವಾಗಿಲ್ಲ, ನಮ್ಮ ಮಗು ಚೆನ್ನಾಗಾದರೆ ಸಾಕು ನಮ್ಕ. ಅಲ್ಲ, ಆದರೂ ಆಪ್ರೇಷನ್ಗ ಇಷ್ಟು ಖರ್ಚ ಸ್ವಾಮಿ?
ಹೌದು ಹೌದು, ಇಲ್ಲಿ ಬೆಡ್ ಚಾರ್ಜ್ ಇರುತ್ತೆ, ಮತ್ತು ಮೂರೊತ್ತು ನಿಮಗೆ ಊಟ ಸಿಗುತ್ತೆ. ತುಂಬಾ ಕಾಸ್ಟ್ಲಿ ಇದೆ. ನೋಡಿ, ಆಗೋಂಗಿದ್ರೆ ನೋಡಿ, ಇಲ್ಲ ಅಂತಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಎಲ್ಲರೂ ಕೂತು ಮಾತಾಡಿ, ಆಮೇಲೆ ನಮ್ಗೆ ತಿಳಿಸಿ, ನಾವು ಆಪ್ರೇಷನ್ ರೆಡಿ ಮಾಡ್ಕೊತೀವಿ. ನನಗೆ ತಿಳಿದಿರೋ ಪ್ರಕಾರ ನಿಮ್ಮ ಕೈಲಿ ಅಷ್ಟೊಂದು ದುಡ್ಡು ಕಟ್ಟೋಕ್ಕಾಗಲ್ಲ ಅನಿಸುತ್ತೆ. ಆ ಮಗುನ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದೇ ವಾಸಿ. ಮಾತಾಡಿ ಮತ್ತೆ ನನಗೆ ತಿಳಿಸಿ. ಅಲ್ಲಪ್ಪ, ಇವನು ಯಾರು ಇವನು ಡಾಕ್ಟ್ರ್ ಹಿಂಗೆ ಮಾತಾಡ್ತಾನೆ? ಹಾಂ, ಎರಡೂವರೆ ಮೂರು ಲಕ್ಷ ಅಲ್ಲ, ಹತ್ತು ಲಕ್ಷ ಖರ್ಚಾಗಲಿ ಬಿಡು, ಯಾವ ಲೆಕ್ಕ? ಏನು ಇವ್ನು ಹಿಂಗೆ ಮಾತಾಡ್ತಾನೆ?
ಹಂಗೇನಪ್ಪ ಹಂಗೆ, ನಾವು ಹಳ್ಳಿ ಜನ ಅಲ್ಲ, ನಮ್ಮ ಬಟ್ಟೆ ನೋಡಿ ಅವ್ರು ಹಂಗೆ ಮಾತಾಡ್ತಾರೆ, ಮಾತಾಡಲಿ ಬಿಡಪ್ಪ, ಏನು ಮಾಡೋಕ್ಕಾಗ್ತದೆ.
ನೋಡಿಪ್ಪ, ಡಾಕ್ಟರ್ ಹೇಳ್ತಿದ್ದಾರೆ, ನಿಮ್ಮ ಕೈಲಿ ದುಡ್ಡು ಕಟ್ಟೋಕ್ಕಾಗೋಗಿದ್ರೆ ಇಲ್ಲಿರಿ, ಇಲ್ಲ ಅಂತಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಮತ್ತು ಬೇರೆ ಪೇಷಂಟ್ ಬರ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಆಗೋದು ಬೇಡ ನಿಮ್ಮಿಂದ. ಮಾವ್, ಏನು ಮಾತಂತ ಮಾತಾಡ್ತಾ ಇದೀಯಾ? ನಿನಗೇನು ಜ್ಞಾನ ಆಯ್ತಾ? ಹಾಂ, ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತ ನಾವು ಹೇಳಿದ್ರ ನಿಮಗೆ? ಅವ್ನು ಯಾವನವನು ಡಾಕ್ಟ್ರು ತಿಕ್ಕ ತೊಳಿದೋನು?
ಸುಮ್ಮನೆರಪ್ಪ ರುದ್ರ. ಅಯ್ಯೋ ಭಗವಂತ, ಏನು ಹಿಂಗೆ ಮಾತಾಡ್ತಾ ಇದೀಯ ನೀನು?
ಸುಮ್ಮನೆ ಇರಪ್ಪ, ಬಟ್ಟೆ ನೋಡಿ ಅಳಿಯೋದಲ್ಲ ಅವನು. ಹೆಂಗೆ ಮಾತಾಡ್ತಾನೆ ನೋಡ. ಅಲ್ಲ, ಮಗುಗೆ ಟ್ರೀಟ್ಮೆಂಟ್ ಕೊಡ್ತೀರ ಮುಂಚೆನೆ ದುಡ್ಡು ಕಟ್ಟಕ್ಕಾತೈತಾ ದುಡ್ಡು ಕಟ್ಟಕ್ಕಾತೈತಾ ಅಂತ ಕೇಳ್ತಾನೆ ಅವನು. ಏನು ಇವನು ಒಬ್ಬನೇ ನಾ ಬದುಕಿರೋನು ಆಸ್ಪತ್ರೆಗೆ? ಎಕ್ಕಪ್ಪ ಮಗುನ, ನಾವು ಇಲ್ಲಿಂದ ಹೋಗೋಣ. ಯಾಕಪ್ಪ ಆಸ್ಪತ್ರೆಯಲ್ಲಿ ಗಲಾಟೆ ಮಾಡ್ತಾ ಇದೀಯಾ? ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ವಿ, ಮತ್ತೆ ಆಮೇಲೆ ಆಪ್ರೇಷನ್ ಆದಮೇಲೆ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ಹಾಂ, ಇಂಥದ್ದೆಲ್ಲ ನಾವು ಅನುಭವಿಸಿದ್ವಿ, ಹಂಗಾಗಿ ಅದಕ್ಕೆ ಮುಂಚೆನೇ ಕೇಳ್ತಾ ಇದ್ದೀವಿ. ಸುಮ್ಮನೆ ನಿಮ್ಮ ಹತ್ರ ಮಾತು ಬೇಡ, ದುಡ್ಡು ಕಟ್ಟೋಕ್ಕಾದರೆ ಇಲ್ಲಿರಿ, ಇಲ್ಲ ಅಂತಂದರೆ ಮಗುನ ಕರ್ಕೊಂಡು ಹೋಗಿ. ಎಷ್ಟು ಮಾತಾಡ್ತಾ ಇದೆಯಪ್ಪ, ನೋಡ್ಕೊಂಡು ಮಾತಾಡು. ಇದು ಹಾಸ್ಪಿಟ್ಲು, ಫುಟ್ಪಾತ್ ಅಲ್ಲ. ನಮಗೂ ಗೊತ್ತು ಆಸ್ಪತ್ರೆ ಅಂತಾನೆ. ನೀವು ಮಾತಾಡ್ತಾ ಇರೋ ಮಾತಿಗೆ ನಮ್ಗೆ ಕೋಪ ಬರ್ತೈತೆ. ಅಲ್ಲ, ಕಟ್ಟಕ್ಕಾಗ್ತೈತೋ ಕಟ್ಟಕ್ಕಾಗಲ್ಲ ಅಂತ ಮಾತಾಡ್ತಾ ಇದ್ದೀರಲ್ಲ ನೀವು. ಅಲ್ಲಿಗೇನು ತೊಳ್ಕೊ ಬಳಕಾಗಿದ್ರೆ ನಾವರೇನ ದುಡ್ಡು ಕಟ್ಟೋದು? ನಾವು ದುಡ್ಡು ಕಟ್ಟಲ್ಲ. ಅದಕ್ಕೆ ಹಳ್ಳಿ ಜನ ಅಂತ ಹೇಳೋದು. ಹಳ್ಳಿ ಜನ ಆದ್ರೇನು, ಡೆಲ್ಲಿ ಜನ ಆದ್ರೆ ಏನು, ಫಸ್ಟು ಜನಕ್ಕೆ ಮರ್ಯಾದೆ ಕೊಡೋದು ಕಲೀರಿ. ದುಡ್ಡಿಗೆಲ್ಲ ಬೆಲೆ, ಮನುಷ್ಯನಿಗೆ ಬೆಲೆ. ರೀಟಾ ಏನಂತೆ ಅವ್ರದ್ದು? ಸರ್, ಇವ್ರು ಇಲ್ಲಿ ಗಲಾಟೆ ಮಾಡ್ತಾ ಇದ್ದಾರೆ. ಯಾಕಪ್ಪ, ಏನು ಯಾಕೆ ಗಲಾಟೆ ಮಾಡ್ತಾ ಇದೆಯಾ? ಅಲ್ಲ ರೀ ಯಜಮಾನ್ರೆ, ಮಗುಗೆ ಟ್ರೀಟ್ಮೆಂಟ್ ಕೊಡ್ತೀರಾ ನೀವು? ಅಷ್ಟು ದುಡ್ಡಾಗುತ್ತೆ ಇಷ್ಟು ದುಡ್ಡಾಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಅಷ್ಟು ಮಗುಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಗಿತ್ತಾನೆ? ಸರ್, ಈ ಹಳ್ಳಿ ಜನನೇ ಈ ಥರ ಸರ್. ಓ ಅಮ್ಮ ತಾಯಿಯೇ, ಹಳ್ಳಿ ಆದ್ರೇನು ಡೆಲ್ಲಿ ಆದ್ರೇನು, ನಾವೆಲ್ಲ ಹಳ್ಳಿ ಒಳಗೆ ಬಿಸಿಲಾಗಿ ದುಡಿಯೋದಕ್ಕೆ ನೀವೆಲ್ಲ ಇಲ್ಲಿ ಕುತ್ಕೊಂಡು ತಿಂತಾ ಇರೋದು. ಹಾಂ, ಏ ಸಿ ರೂಮ್ಗಳಾಗೆ. ಏನು ಹಳ್ಳಿ ಜನ ಅಂತಂದ್ರೆ ನಿಂಗೇನು ಅಷ್ಟೊಂದು ಕೇವಲನಾ? ನಾವು ಯಾಕೆ ಹೇಳಿದ್ವಿ ಅಂತ ಆಲೋಚನೆ ಮಾಡೋ ಶಕ್ತಿ ಇಲ್ದಿರ ಮಾತಾಡ್ತಾ ಇದ್ದೀರಲ್ಲ ನೀವು. ಹಾಂ
ರುದ್ರ, ಸುಮ್ಮನೆ ಇರಪ್ಪ, ಸುಮ್ಮನೆ ಇರು.
ನೋಡಿ, ನಾನು ಹೇಳಿದ್ದೀನಿ ನಿಮ್ಮ ಕೈಲಿ ದುಡ್ಡು ಕಟ್ಟಕ್ಕಾದ್ರೆ ಈ ಆಸ್ಪತ್ರೆಯಲ್ಲಿ ಇರಿ ಅಂತ. ಹಾಂ, ಆಪ್ರೇಷನ್ ಆಗೋಕೆ ಮುಂಚೆನೇ ನೀವು ಈ ಥರ ಮಾತಾಡ್ತಾ ಇದ್ದೀರಾ ಅಂತಂದರೆ ನಮ್ಮ ಆಸ್ಪತ್ರೆಯಲ್ಲಿ ನೀವು ಇರೋಂಗಿಲ್ಲ. ಮಗುನ ಕರ್ಕೊಂಡು ಹೊರಡಿ ಹೊರಡಿ. ನಾವು ಫಸ್ಟೇ ಹೇಳ್ಬೇಕಲ್ಲ ಇಷ್ಟಾಗುತ್ತೆ ದುಡ್ಡು ಅಂತ. ನಾನು ಹೇಳ್ದೆ ತಾನೇ ನೀವೆಲ್ಲ ಕುತ್ಕೊಂಡು ಮಾತಾಡಿ ಅಂತ. ಮತ್ತೆ ನಿಮ್ದು ಇಲ್ಲಿ ಕಿರಿಕು, ಬೇರೆ ಪೇಷಂಟ್ಗಳಿಗೆಲ್ಲ ತೊಂದರೆ ಆಗುತ್ತೆ, ನಡೀರಿ ನೀವು. ಮಗುನ ಕರ್ಕೊಂಡು ಹೊರಡಿ.
ಸ್ವಾಮಿ, ಬೇಜಾರು ಮಾಡ್ಕೊಂಬೇಡಿ. ಏನು ಮಾಡ್ತೀರಾ, ನಮ್ಮ ಮಗು ದುಡುಕಿ ಮಾತಾಡ್ಬಿಡ್ತಾನೆ. ನಮ್ಮ ಮಗುಗ ಅದೇನೋ ನೋಡಿ ಸ್ವಾಮಿ, ನೀವು ಆಪ್ರೇಷನ್ ಮಾಡಿ. ನೀವು ಎಷ್ಟು ದುಡ್ಡು ಹೇಳಿದ್ರು ನಾವು ತಂದ್ಕೊಡ್ತೀರಿ, ಆಪ್ರೇಷನ್ ಮಾಡಿ.
ನಿಮ್ಮ ಹತ್ರ ದುಡ್ಡಿಲ್ಲ ಅಂತಲೇ ನಂಗೆ ಈಗ ಅರ್ಥ ಆಯಿತು. ದುಡ್ಡು ಇಲ್ದಿದ್ದಕ್ಕೇ ನೀವು ಈ ಥರ ಮಾತಾಡ್ತಾ ಇರೋದು, ಆಯಿತಾ? ಮಗುನ ಕರ್ಕೊಂಡು ಹೊರಡಿ. ಸುಮ್ಮನೆ ನಾವೆಲ್ಲನೂ ಲಾಸ್ ಮಾಡ್ಕೊಳಕ್ಕಾಗಲ್ಲ. ಆಪ್ರೇಷನ್ ಮಾಡಿ ಇದೇ ರಾದ ಅಂತ ಮಾಡೋದು, ಮತ್ತು ಟಿ ವಿ ಪೇಪರೆಲ್ಲ ಬರೋದು ಯಾಕೆ ಬೇಕು ನಮಗೆ? ಪೇಷಂಟ್ ಕರ್ಕೊಂಡು ನೀವು ಹೋಗಿ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಾವು ದುಡ್ಡು ಕೊಡ್ತೀರಿ, ನೀವು ಆಪ್ರೇಷನ್ ಮಾಡಿ ಮಗುಗೆ. ಹ್ಞೂ, ಮಗು ಅವನಿಗೇನು ತಿಳಿಯಲ್ಲ, ಯಾವತ್ತೂ ನಾವು ಆಸ್ಪತ್ರೆಗೆ ಬಂದವರಲ್ಲ. ದುಡುಕಿ ಮಾತಾಡ್ಬಿಟ್ಟು ಅವನ ಕಡೆಯಿಂದ ನಾನು ತಪ್ಪಾಯ್ತು ಅಂತ ಕೇಳ್ತೀನಿ, ನೀವು ಆಪ್ರೇಷನ್ ಮಾಡಿ ಸ್ವಾಮಿ.
ಇಲ್ಲ ರೀ, ಇಲ್ಲ ಇಲ್ಲ, ಕರ್ಕೊಂಡು ಹೊರಡಿ ಮಗುನ. ಕರ್ಕೊಂಡೋಗಿ, ಮಗುನ ಕರ್ಕೊಂಡೋಗಿ ಬೇರೆ ಆಸ್ಪತ್ರೆಗೆ.
ರುದ್ರ, ಯಾಕಪ್ಪ ದುಡ್ತಾ ಇದೀಯಾ? ಇವಾಗ ನಾವು ಕಷ್ಟ ಕಾಲದಾಗ ಇದ್ದೀರೋ.
ಮವ, ನೀವು ಇಷ್ಟು ಮಾತಾಡಿದ ಮೇಲೆ ನಾವು ಈ ಆಸ್ಪತ್ರೆಗೆ ಇರೋದು ಬೇಡ ಮವ. ಹ್ಮ್, ನಡಿ ಮವ, ನಾವು ಹೋಗೋಣ ನಡಿ, ಬೇರೆ ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಮವ.
ಅಯ್ಯೋ, ಇನ್ನು ಅಲ್ಲಿ ಹೋದ್ರೆ ಇಲ್ಲೇ ಇಷ್ಟೊತ್ತು ಕಾಯಿಸಿದ್ರಮ್ಮ, ಇನ್ನು ಅಲ್ಲಿ ಹೋದ್ರೆ ಇನ್ನೆಷ್ಟೊತ್ತು ಕಾಯಿಸ್ತಾರೋ ಏನೋ. ನೀವು ಸುಮ್ಮನೆ ಇರಮ್ಮ, ನನ್ನ ಡಾಕ್ಟರ್ನ ಕೈಯೋ ಕಾಲ ಹಿಡ್ದು ಒಪ್ಪಿಸ್ತೀನಿ.
ನಿಂಗೇನಪ್ಪ ಅಂತ ಕರ್ಮ, ಡಾಕ್ಟರ್ ಕೈಯೋ ಕಾಲ ಹಿಡಿಯೋದು? ನಡಿಯಪ್ಪ ಬೇರೆ ಆಸ್ಪತ್ರೆಗೆ ಹೋಗೋಣ, ಇದಕ್ಕಿಂತ ಜೋರಾಗಿರೋ ಆಸ್ಪತ್ರೆಗೆ ಹೋಗೋಣ ನಡಿಯಪ್ಪ.
ಸುಮ್ಮನೆ ಇರಪ್ಪ ನೀನು.
ನೋಡ್ರಿ ರೀಟಾ, ಇನ್ನೂ ಅವರೆಲ್ಲ ಇದ್ದಾರನ, ಕಳ್ಸೋಗಿ ಅವ್ರನ್ನ. ಇನ್ನೂ ಹೊರಡಿಲ್ಲ ನೀವು, ಇಲ್ಲೇ ಇದ್ದೀರಾ?
ಮೇಡಮ್ ಅವರೇ, ನಮ್ಮ ಹುಡುಗನಿಗೆ ಏನು ತಿಳಿಯಲ್ಲ ಮೇಡಮ್ ಅವರೇ. ಅದೇನೋ ಆಪ್ರೇಷನ್ ರೆಡಿ ಮಾಡ್ಕೊಳ್ರಿ, ನಾವು ದುಡ್ಡು ತತ್ತೀರಿ.
ರೀಟಾ ಕಳಿಸ್ಕೊಡು ಅವ್ರನ್ನ, ಅವ್ರ ಹತ್ರ ದುಡ್ಡಿಲ್ಲ, ಅದಕ್ಕೆ ಸುಮ್ಮನೆ ವಾದ ಮಾಡ್ಕೊಂಡು ನಿಂತ್ಕೊಂತಾರೆ. ನಮ್ಗಿನ್ನೂ ಬೇರೆ ಪೇಷಂಟ್ ಇದ್ದಾರೆ, ನಾವೇನು ಇಲ್ಲೇನು ಫ್ರೀಯಾಗಿ ಕೂತ್ಕೊಂಡಿಲ್ಲ.
ಮೇಡಮ್ ಅವರೇ, ನೀವು ಆಪ್ರೇಷನ್ಕ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ನಾವು ಊರಿಗೆ ಹೋಗಿ ದುಡ್ಡು ತಂದ್ಬಿಡ್ತೀರಿ ಮೇಡಮ್ ಅವರೇ.
ಸುಮ್ಮನೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಬೇರೆ ಹಾಸ್ಪಿಟ್ಲಿಗೆ ಹೋಗಿ ನೀವು, ಹೊರಡಿ ನೀವು ಇಲ್ಲಿಂದ.
ನಮ್ಮ ಸರ್ ಬೈತಾ ಇದ್ದಾರೆ. ಹೋದ್ರ ರೀಟಾ? ಇಲ್ಲ ಸರ್, ಅಲ್ಲೇ ಇದ್ದಾರೆ. ಸುಮ್ಮನೆ ದುಡ್ಡಿಲ್ದಿರ ಬಂದ್ಬಿಡ್ತಾರೆ, ಏನಾದರೂ ಮಾತಾಡಿದ್ರೆ ಹಿಂಗೆ ಚೀರಾಡ್ತಾರೆ. ಮುಂದೆ ಆಗೋ ತೊಂದರೆನ ಇವಾಗೆ ತಪ್ಪಿಸ್ಕೊಬೇಕು. ಸುಮ್ಮನೆ ಅವ್ರು ಹೊರ್ಲಿ, ಅವ್ರನ್ನ ಕಳ್ಸ್ಕೊಡಿ ನೀವು. ಯಾಕೆ ಸುಮ್ಮನೆ ಇಲ್ದಿದ್ದೆಲ್ಲ ತೊಂದರೆ ತಗೊಳ್ಳೋದು?
ಮವ, ಬೇರೆ ಹಾಸ್ಪಿಟ್ಲಿಗೆ ಹೋಗೋಣ ನಡಿ ಮವ. ಇವ್ರು ಏನು ನೋಡ್ದಿರಾ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡವ್ರೆ. ಮಗುಗೆ ಏನಾತೈತೋ ಏನೋ, ನಂಗೆ ದಿಗ್ಲಾತೈತೆ. ಅದೇನೋ ರಕ್ತ ಬೇರೆ ಎಪ್ಕಟ್ಟದೆ ಅಂತವ್ರೆ.
ಇಲ್ಲ ಇರಮ್ಮ, ಇಲ್ಲ ಇರೋ ಬೇರೆ ಹಾಸ್ಪಿಟ್ಲಾಗ ಅಂದರೆ ಇದು ಈ ಆಸ್ಪತ್ರೆ ಏನೋ ಚೆನ್ನಾಗತ್ತೆ. ಇನ್ನೂ ಇರಬೇಕು ಅಂತಂದರೆ ನೀವು ಹೆಂಗ್ಸ್ರಿ ಇರೋಕೆ ಸರೋತದೆ. ಬೇರೆ ಹಾಸ್ಪಿಟ್ಲ್ ಅಂದ್ರೆ ವಾತಾವರಣ ಹೆಂಗಿರ್ತದೋ ಏನೋ. ನಾನು ಆ ಡಾಕ್ಟ್ರನ್ನ ಕೈಯೋ ಕಾಲ ಹಿಡ್ಕೊಂಡು ಕೇಳ್ಕೊಂತೀನಿ, ಸುಮ್ಮನೆ ಇರಮ್ಮ.
ಮವ, ನಂಗೆ ಯಾಕೋ ಜಾಸ್ತಿ ದಿಗ್ಲಾತೈತೆ ಮವ, ಮಗುಗೆ ಏನಾತೈತೋ ಏನೋ ಅಂತ. ಬೇರೆ ಆಸ್ಪತ್ರೆಗೆ ಹೋಗೋಣ ನಡಿ ಮವ. ಇಲ್ಲಿ ಜನ ಬಟ್ಟೆ ನೋಡಿ ಬೆಲೆ ಕೊಡೋದು ಮವ. ನಾನು ಆವತ್ತಿಂದ ಹೇಳ್ತಾ ಇದ್ದೆ, ಮವ ಇಷ್ಟೆಲ್ಲ ಆಯ್ತು, ಒಳ್ಳೆ ಬಟ್ಟೆ ಹಾಕೋ ಮವ, ಕಾಲಿಗೆ ಚಪ್ಪಲಿ ಹಾಕೋ ಮವ ಅಂತ. ನಾನು ಮಾತೇ ಕೇಳಿಲ್ಲ. ನೋಡ್ದ ಇವಾಗ ನಾವ್ ಎಷ್ಟಕ್ಕೆ ಬದುಕಿದ್ರೆ ಏನು, ಹೆಂಗ್ ಮಾತಾಡ್ತಾರೆ ನೋಡ್ದ ಮವ.
ಬಟ್ಟೆಗೆ ಬೆಲೆ ಕೊಡ್ತಾರೆ ಅಂತ ನಂಗೆ ತಿಳಿದಮ್ಮ, ನಂಗೆ ತಿಳಿದು. ನಾನು ಆ ಡಾಕ್ಟ್ರ್ ಕೈಯೋ ಕಾಲ ಹಿಡ್ಕೊಂತೀನಮ್ಮ. ಮಗುಗೆ ಇಲ್ಲೇ ಮಾಡ್ಸೋಣ ಆಪ್ರೇಷನ. ಡಾಕ್ಟ್ರೇ, ನಮ್ಮ ಮಗುಗೆ ಆಪ್ರೇಷನ್ ರೆಡಿ ಮಾಡ್ಕೊಬರ್ರಿ. ನಾನು ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಡಾಕ್ಟ್ರೆ. ಹ್ಞೂ, ನೀವು ಕೇಳಿದ್ದಕ್ಕಿಂತ ಹೆಚ್ಚಾಗೆ ದುಡ್ಡು ಕೊಡ್ತೀನಿ. ನಮ್ಮ ಮಗು ನನಗೆ ನೋಡ್ಬರ್ರಿ ಡಾಕ್ಟ್ರೇ.
ಏನ್ರಿ ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ? ಕರ್ಕೊಂಡೋಗ್ರಿ ಮಗುನ, ಯಾವ್ದಾದ್ರು ನಿಮ್ಗೆ ತಕ್ಕನಾದ ಆಸ್ಪತ್ರೆ ಕರ್ಕೊಂಡೋಗ್ರಿ. ಯಾಕೆ ಸುಮ್ಮನೆ ಇಲ್ಲಿ ಬಂದು ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ? ಹಾಂ, ಕರ್ಕೊಂಡೋಗಿ, ನಿಮ್ಗೆ ತಕ್ಕನಾದ ಆಸ್ಪತ್ರೆ ತುಂಬ ಇದೆ, ಅಲ್ಲಿ ಕರ್ಕೊಂಡೋಗಿ.
ಇಲ್ಲ ಡಾಕ್ಟ್ರೆ, ಇದೇ ಆಸ್ಪತ್ರೆಗೇನೆ ಆಪ್ರೇಷನ್ ಮಾಡಿಸ್ಬೇಕಂತ. ಬರ್ರಿ ಡಾಕ್ಟ್ರೆ, ನೀವು ಆಪ್ರೇಷನ್ಗೆ ರೆಡಿ ಮಾಡ್ಕೊಬರ್ರಿ. ಹ್ಞೂ, ನಾವು ಊರಿಗೆ ಹೋಗಿ ಹೆಂಗೋಗಿ ಹಿಂಗೆ ಬಂದ್ಬಿಡ್ತೀರಿ. ಬರ್ರಿ ಡಾಕ್ಟ್ರೆ. ಮೇಡಮ್ಮ, ನೀವಾದರೂ ಹೇಳಿ ಮೇಡಮ್ಮ. ಬರ್ರಿ ಡಾಕ್ಟ್ರೇ. ಸ್ವಾಮಿ ದೇವರೇ, ನೀವೇ ಇವಾಗ ನಮ್ಮ ಪಾಲಕ್ ದೇವರು.
ಅಯ್ಯೋ ಏನು ರೀಟಾ, ಇವ್ರಿಗೆಲ್ಲ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಾ ಇಲ್ಲಲ್ಲ, ಮಗುನ ಕರ್ಕೊಂಡು ಹೋಗಿ ಅಂತ. ಛೇ, ಎಂಥ ಕೆಲಸ ಆಯ್ತು. ಇಲ್ಲ ರೀ, ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಆಪ್ರೇಷನ್ ಮಾಡೋಕ್ಕಾಗಲ್ಲ. ನಿಮ್ಮ ಮಗುನ ಕರ್ಕೊಂಡು ನೀವು ಹೊಡ್ಡಿ ಆಯ್ತಾ? ಹೊಡ್ಡಿ, ಜಾಗ ಖಾಲಿ ಮಾಡಿ, ಬೇರೆ ಪೇಷಂಟ್ಸ್ ಎಲ್ಲ ಬರ್ತಾರೆ, ಅವ್ರಿಗೆ ತೊಂದರೆ ಆಗುತ್ತೆ. ಹೊಡ್ಡಿ ನೀವು.
ಬಾ ಮವ, ಹೋಗೋಣ ಬೇರೆ ಹಾಸ್ಪಿಟ್ಲ್ಗ.
ಸರಿ ನಡಿಯಮ್ಮ.
ಸುಮ್ಮನೆ ದುಡ್ಡಿಲ್ಲದೆ ಬರ್ತಾರೆ, ನಮ್ಮ ಪ್ರಾಣ ತೆಗಿತಾರೆ. ರೀ ರೀಟಾ, ಕಳ್ಸ್ಕೊಡೋಗಿ ಅವ್ರನ್ನ. ಒಡಿ ಮ ಒಡಿ, ಇಲ್ಲಿಂದ ಒಡಿ, ಬೇರೆ ಆಸ್ಪತ್ರೆಗೆ ಕರ್ಕೊಂಡೋಗಿ.
ಅಕ್ಕ, ಎತ್ಕೋಕ.
ಹೊರ್ಗಡೆ ಹೋಗಿ ಅಳೋಗಿಮ್ಮ, ನಮ್ಮ ಆಸ್ಪತ್ರೆಯಲ್ಲಿ ಅಳ್ಬೇಡಿ ನೀವು, ಹೋಗಿ. ಮೇಡಮ್ ಅವರೇ, ನನ್ನ ತಪ್ಪಾಗೋಯ್ತು ಮೇಡಮ್ ಅವರೇ. ಹ್ಞೂ, ದುಡುಕಿ ಮಾತಾಡ್ಬಿಟ್ನೆ, ನಮ್ಮನ್ನು ಕ್ಷಮಿಸ್ಬಿಡಿ. ಹ್ಞೂ, ಆ ಮಗುಗೆ ಆಪ್ರೇಷನ್ ಮಾಡಿಸಿ ಮೇಡಮ್ ಅವರೇ. ಛೇ, ನಿಮಗೆಲ್ಲ ಎಷ್ಟು ಹೇಳಿದ್ರೆ ಅರ್ಥನೇ ಆಗಲ್ವಲ್ಲ. ಸೆಕ್ಯೂರಿಟಿ, ಸೆಕ್ಯೂರಿಟಿ, ಏನು ಮಾಡ್ತಾ ಇದ್ದೀರಾ? ಬನ್ನಿ ಇಲ್ಲೇ.
ರುದ್ರ ಬಾಪ, ಬಾ, ಬೇರೆ ಆಸ್ಪತ್ರೆಗೆ ಹೋಗೋಣ ಬಾ.
ಅಯ್ಯೋ, ಎಷ್ಟೊಂದು ಹಠಮಾರಿಗಳು ಸರ್ ಇವರು, ಹೊರಗಡೆ ಹೋಗ್ತಾನೆ ಇಲ್ಲ. ಸೆಕ್ಯೂರಿಟಿನ ಕರೀರಿ.
ಬೇಡ ಮೇಡಮ್ ಅವರೇ, ನಾವು ಓದ್ತೀರಿ. ಅಕ್ಕ ನಡಿ ಹೋಗೋಣ. ರುದ್ರ ಮವ ನಡೀರಿ ಹೋಗೋಣ.
ಮುಂದುವರಿಯೋದು.